Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ಫುಲಿ ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನನಗೆ ಬಂದಿರುವ ಕಮೆಂಟ್ಸ್ಗಳಿಗೆ ನಾನು ರಿಪ್ಲೈ ಮಾಡ್ತಾ ಇದ್ದೀನಿ. ಸೊ ನನ್ನ ವೀಡಿಯೋಸ್ಗಳಲ್ಲಿ ಕಮೆಂಟ್ಸಲ್ಲಿ ಬಂದಿತ್ತು, ಸೊ ಅಕ್ಕ ಪಿಂಪಲ್ಸ್ಗೆ ಯಾವ ಕ್ರೀಮ್ ಯೂಸ್ ಮಾಡಬೇಕು, ಏನು ಯೂಸ್ ಮಾಡಬೇಕು ಅಂತ. ಸೊ Pimple ರೆಡ್ಯೂಸ್ ಆಗೋಕ್ಕೆ ಯಾವ ಕ್ರೀಮ್ ಯೂಸ್ ಮಾಡಬೇಕು ಅಂತ ಕಮೆಂಟ್ಸಲ್ಲಿ ಕೇಳಿದ್ದೀರಾ. ಸೊ ನಾನು ಜೆನ್ಯೂನಾಗಿ ನನ್ನ ಪಿಂಪಲ್ಸ್ ಕಡಿಮೆ ಆಗೋಕ್ಕೆ ನಾನು ಯಾವ ಕ್ರೀಮ್ ಯೂಸ್ ಮಾಡಿದ್ನೋ ಆ ಕ್ರೀಮನ್ನೇ ನಾನಿವತ್ತು ತೋರಿಸ್ತಾ ಇದ್ದೀನಿ. ಸೊ ಆಲ್ರೆಡಿ ನನ್ನ ಪಿಂಪಲ್ಸ್ ಹೇಗೆ ಕಡಿಮೆ ಆಯಿತು ಅಂತ ಇದ್ರ ಮೇಲೇ ಒಂದು ವೀಡಿಯೋ ಮಾಡಿದ್ದೆ. ಸೊ ಯಾರಾದರೂ ನೋಡಿಲ್ಲ ಅಂತಂದರೆ ಅದನ್ನು ಚೆಕ್ಔಟ್ ಮಾಡಿ. ನಾರ್ಮಲಾಗಿ ಪಿಂಪಲ್ಸ್ ಹೇಳ್ತಾ ಇದ್ದೀನಿ, ಈ ಪೀರಿಯಡ್ ಪಿಂಪಲ್ಸ್ ಬಿಟ್ಟು, because ಒಬ್ಬೊಬ್ಬರಿಗೆ ಪೀರಿಯಡ್ ಟೈಮಲ್ಲಿ ಎವ್ರಿ ಮಂತ್ ಬರುತ್ತೆ. ಸೊ ಎವ್ರಿ ಮಂತ್ ಪಿಂಪಲ್ಸ್ ಬಂದಾಗ ಅದನ್ನು ನೀವು ಟಚ್ ಮಾಡದೆ, ಅಂದರೆ ಕಿವುಚದೆ ಅದನ್ನು ಹಾಗೆ ಬಿಡಿ. ಬಟ್ ನಂತರ ಕಿವುಚೋ ಅಭ್ಯಾಸ ಇದ್ದರೆ ಅವರು ಈ ಕ್ರೀಮನ್ನು ಯೂಸ್ ಮಾಡಿ, ಆಯಿತಾ? ಲೈಕ್ ನನಗೆ ಕಿವುಚೋ ಅಭ್ಯಾಸ ಇರೋದ್ರಿಂದ ನನಗೆ ಈ ಥರ ಮಾರ್ಕ್ಸ್ ಉಳ್ಕೊಂಡ್ಬಿಡುತ್ತೆ. ಈ ಮಾರ್ಕ್ಸ್ಗೋಸ್ಕರ ನಾನು ಈ ಕ್ರೀಮನ್ನು ಯೂಸ್ ಮಾಡಲೇಬೇಕು, ಇಲ್ಲಾಂದರೆ ಆ ಮಾರ್ಕ್ಸ್ ಹಾಗೆ ಉಳ್ಕೊಂಡ್ಬಿಡುತ್ತೆ, ಹೋಗೋದೇ ಇಲ್ಲ. ಸೊ ಫಸ್ಟ್ ಆಫ್ ಆಲ್ ನಮಗೆ ಪಿಂಪಲ್ಸ್ ತುಂಬ ಟೈಪ್ಸ್ ಇರುತ್ತೆ. ನಾರ್ಮಲಾಗಿ ಪೀರಿಯಡ್ಗೆ ಆಗುವಂಥ ಪಿಂಪಲ್ಸ್ ಇದು ಯೂಶ್ವಲಾಗಿ ಎಲ್ಲರಿಗೂ ಆಗುತ್ತೆ. ಇನ್ನೊಂದು ಏಜಿನಿಂಗ್ ಪಿಂಪಲ್ಸ್, ಅಂದರೆ ಒಂದು 18 ಏಜ್ ಬರುತ್ತಾ ಇರುತ್ತಲ್ಲ, 17, 18, so teen age cross ಆಗೋ ಟೈಮಲ್ಲಿ ಅಥವಾ ಟೀನೇಜ್ ಟೈಮಲ್ಲಿ ಪಿಂಪಲ್ಸ್ ಸ್ಟಾರ್ಟ್ ಆಗುತ್ತೆ. ಸೊ ಇವುಗಳಿಂದ ಏನೇ ಪ್ರಾಬ್ಲಮ್ ಬರಲ್ಲ. ಸೊ ಒಬ್ಬೊಬ್ಬರಿಗೆ ಯಾವ ಪಿಂಪಲು ಬರಲ್ಲ, they are really lucky. Pimple ಇದ್ದರೆ ಒಂಚೂರು ನಮಗೆ ಡಿಸ್ಕಂಫರ್ಟ್ ಫೀಲ್ ಆಗುತ್ತೆ ಅಲ್ವಾ? ಅಂದರೆ ಎಲ್ಲಾದರೂ ಫ್ರೆಂಡ್ಸ್ ಗ್ರೂಪಲ್ಲಿ ಫೋಟೋ ತೆಕ್ಕೋಬೇಕು ಅಥವಾ ಫ್ಯಾಮಿಲಿ ಗ್ರೂಪಲ್ಲಿ ಫೋಟೋ ತೆಕ್ಕೋಬೇಕು ಅಂದರೆ ಸ್ವಲ್ಪ ಡಿಸ್ಕಂಫರ್ಟ್ ಆಗುತ್ತೆ. ಯಾಕೆ ಹೇಳ್ತಿದ್ದೀನಿ ಅಂದರೆ ನಾನು ಆ ಡಿಸ್ಕಂಫರ್ಟ್ನ ಫೀಲ್ ಆಗಿದ್ದೀನಿ, ಹಾಗಾಗಿ ಸೊ ಬೇರೆಯವ್ರದ್ದು ಪೇಯ್ನ್ ಕೂಡ ನನಗೆ ಅರ್ಥ ಆಗುತ್ತೆ. ಬಟ್ ಈಗ ನನ್ನ ಸ್ಕಿನ್ನ ಆಲ್ಮೋಸ್ಟ್ 90% ಕ್ಲಿಯರ್ ಆಗಿದೆ ಅಂತ ಹೇಳ್ಬೋದು. ಬಟ್ ಏನಾಗುತ್ತೆ ಅಂತಂದರೆ ನಾವು ಪಿಂಪಲ್ನ ಕಿವುಚಿದಾಗ, ಸೊ ಕಿವುಚಿ ಕಿವುಚಿ pores ಕೂಡ ಲಾರ್ಜ್ ಆಗೋ ಚಾನ್ಸಸ್ ಇರುತ್ತೆ ಆ್ಯಂಡ್ ಮಾರ್ಕ್ಸ್ ಕೂಡ ಉಳ್ಕೊಂಡ್ಬಿಡುತ್ತೆ. ಸೊ ಹಾಗಾಗಿ ನಾನು ಹೇಳೋದಂದೇ, ಸೊ Pimple ಆದರೆ ಮಾತ್ರ ಕಿವುಚ್ಬೇಡಿ. If in case ಆ ಥರ ವೈಟ್ ಪಸ್ ಬಂದರೆ ಈ ಟ್ರೆಟಿನೋಯಿನ್ ಕ್ರೀಮನ್ನು ಯೂಸ್ ಮಾಡಿ. ನೈಟ್ ಮಲ್ಗೋ ಟೈಮಲ್ಲಿ ಇದನ್ನು ಫೇಸ್ ವಾಶ್ ಮಾಡಿಕೊಂಡು ಈ ಟ್ರೆಟಿನೋಯಿನ್ ಕ್ರೀಮ್ ಎಲ್ಲ Pimple ಆಗಿದೆಯೋ ಅಲ್ಲಿ ಮಾತ್ರ ಅಪ್ಲೈ ಮಾಡಿ. ಇಡೀ ಫೇಸ್ಗೆಲ್ಲ ಕ್ರೀಮ್ ಥರ ರಬ್ ಮಾಡಬಾರ್ದು, ಜಸ್ಟ್ ಎಲ್ಲಿ Pimple ಆಗಿದೆಯೋ ಅಲ್ಲಿ ಮಾತ್ರ ಈ ಟ್ರೆಟಿನೋಯಿನ್ ಕ್ರೀಮನ್ನು ಯೂಸ್ ಮಾಡ್ಬೋದು. ಸೊ ಟ್ರೆಟಿನೋಯಿನ್ ಕ್ರೀಮಿಂದ ಬೆನಿಫಿಟ್ಸ್ ಏನು ಅಂತಂದರೆ, ನಮಗೆ ಪಿಂಪಲ್ಸ್ ಅಂದರೆ ಲೈಕ್ ಪಸ್ ಬರೋ ಪಿಂಪಲ್ಸ್ ಇರುತ್ತೆ. ಸೊ ಮಾರ್ನಿಂಗ್ ಏನೋ ಫಂಕ್ಷನ್ ಇರುತ್ತೆ, ನೈಟೇ ಪಸ್ ಬಂದುಬಿಟ್ಟಿರುತ್ತೆ, ಅದನ್ನು ಕಿವುಚ್ಕೊಂಡ್ರೆ ಬ್ಲಡ್ ಬರೋ ಚಾನ್ಸಸ್ ಇರುತ್ತೆ. ಆಮೇಲೆ ಆ ಥರ ಒಂಥರ ಸಹಿ ಕೂಡ ಆಗುತ್ತೆ. ಸೊ ಯಾವುದೇ ಥರದ ಪೇಯ್ನ್ ಆಗದೆ ಹೋಗಬೇಕು ಅಂತಂದರೆ ಟ್ರೆಟಿನೋಯಿನ್ ಕ್ರೀಮನ್ನು ಅಪ್ಲೈ ಮಾಡಿಬಿಟ್ಟು ಆ Pimple ಮೇಲೆ ಆ ಕ್ರೀಮನ್ನು ಸ್ವಲ್ಪ ಜಾಸ್ತಿ ಇಷ್ಟು ಕ್ವಾಂಟಿಟಿ ಹಿಂಗೆ ಅಪ್ಲೈ ಮಾಡಿ. ಸೊ ಅಪ್ಲೈ ಮಾಡಿಬಿಟ್ಟು ನೈಟೆಲ್ಲ ಮಲ್ಕೊಂಡ್ರೆ ಬೆಳಗ್ಗೆ ನೀವು ಫೇಸ್ ವಾಶ್ ಮಾಡಿದಾಗ ಪಸ್ ಆಟೋಮೆಟಿಕ್ ಬರುತ್ತೆ. ಆ್ಯಂಡ್ ನೆಕ್ಸ್ಟ್ ಇನ್ನು ಏನು ಅಂತಂದರೆ ಮಾರ್ಕ್ಸ್. ಸೊ ಈ ಥರ ಮಾರ್ಕ್ಸ್ ಉಳ್ಕೊಂಬಿಟ್ರೆ, ನಾವು Pimple ಎಲ್ಲ ಆದಮೇಲೆ ಕಿವುಚಿದ ಮೇಲೆ ಸೊ ಮಾರ್ಕ್ಸ್ ಅನ್ನೋದು ಉಳ್ಕೊಂಬಿಡುತ್ತೆ. ಸೊ ಆ ಥರ ಮಾರ್ಕ್ಸ್ ಏನಾದರೂ ಉಳ್ಕೊಂಡಾಗ ಜಾಸ್ತಿ ಡಾರ್ಕಾಗಿ ಕಾಣ್ತಿದೆ ನಮಗೆ ಅನ್ನಾಗ, ಸೊ ಈ ಟ್ರೆಟಿನೈನ್ ಕ್ರೀಮನ್ನು ಯೂಸ್ ಮಾಡ್ಬೋದು. ಇದನ್ನು ನಮಗೆ ಎಲ್ಲಿ ಮಾರ್ಕ್ಸ್ ಆಗಿದೆಯೋ ಅಲ್ಲಿ ಜಸ್ಟ್ ಈ ಥರ ಅಪ್ಲೈ ಮಾಡಿಕೊಂಡು ಬಿಟ್ಬಿಡಬೇಕು. ಆ್ಯಂಡ್ ಇದನ್ನು ಅಟ್ ಎನಿ ಕಾಸ್ಟ್ ಮಾರ್ನಿಂಗಲ್ಲಿ ಯೂಸ್ ಮಾಡಬೇಡಿ, because ಮಾರ್ನಿಂಗೆಲ್ಲ ನಾವು ಹೊರಗಡೆ ಓಡಾಡ್ತಿರ್ತೀವಿ, ತಿರುಗಾಡ್ತಾ ಇರ್ತೀವಿ, ಅದ್ರ ಮೇಲೆ ಧೂಳೆಲ್ಲ ಕುತ್ಕೋಬಾರ್ದು. ಹಾಗಾಗಿ ನೈಟ್ ಫೇಸ್ ವಾಶ್ ಮಾಡಿಕೊಂಡು ಮಲಗುವಾಗ ಅಪ್ಲೈ ಮಾಡ್ಕೊಂಡು ಮಲ್ಕೊಂಡ್ರೆ. ಥರ್ಡ್ ಬೆನಿಫಿಟ್ ಬಂದುಬಿಟ್ಟು pigmentation. ಸ್ಕಿನ್ ಮೇಲೆ ಕೆಲವೊಬ್ಬರಿಗೆ pigmentation ಬಂದುಬಿಡುತ್ತೆ, ಕೆಲವೊಬ್ಬರಿಗೆ ಆಫ್ಟರ್ ಡೆಲಿವರಿ pigmentation ಬರುತ್ತೆ, ಇಷ್ಟು ಪ್ಯಾಚ್ ಇಷ್ಟು ಪ್ಯಾಚ್ ಬರುತ್ತೆ ಕಪ್ಪದಾಗಿ. ಸೊ ಈ pigmentation ಪ್ರಾಬ್ಲಮಿಂದ ಕೂಡ ತುಂಬ ಜನ ಸಫರ್ ಆಗ್ತಾ ಇದ್ದಾರೆ. ಸೊ ಅದಕ್ಕೂ ಕೂಡ ಇದು ಯೂಸ್ ಆಗುತ್ತೆ ಟ್ರೆಟಿನೈನ್ ಕ್ರೀಮ್. ಸೊ ಎಲ್ಲೆಲ್ಲಿ pigmentation ಇದೆ ಅಲ್ಲಿ ನೈಟ್ ಮಲಗುವಾಗ ಅಪ್ಲೈ ಮಾಡಬೇಕು. ಒಂದೇ ದಿನಕ್ಕೆ ಇದು ರೆಡ್ಯೂಸ್ ಆಗಲ್ಲ, ಬರ್ತಾ ಬರ್ತಾ ನಮಗೆ ರೆಡ್ಯೂಸ್ ಆಗಿ ನಮ್ಮ ಸ್ಕಿನ್ ಕ್ಲಿಯರ್ ಆಗೋದನ್ನ ನಾವು ಗಮನಿಸ್ತೀವಿ. ಫೋರ್ತ್ ಒನ್ ಏನು ಅಂತಂದರೆ pores, open pores, largest pores ಇರುತ್ತೆ ಒಬ್ಬೊಬ್ಬರಿಗೆ. ಸೊ ಅವ್ರಿಗೆ ಕೂಡ ಇದು ತುಂಬಾ ಯೂಸ್ಫುಲ್ ಅಂತ ಹೇಳ್ಬೋದು. ಟ್ರೆಟಿನೈನ್ ಕ್ರೀಮ್ ಪೋರ್ಸ್ನ ಮಿನಿಮೈಸ್ ಮಾಡುತ್ತೆ. ಆ್ಯಂಡ್ ಮೋಸ್ಟ್ಲಿ ಇದು ಬಂದುಬಿಟ್ಟು ನನಗೆ 0.025% ಇದ್ರ ಕಂಟೆಂಟ್ ಇದೆ ಇದರಲ್ಲಿ. ಈ ಇಷ್ಟು ಕಡಿಮೆ ಇರುವಂಥ MG ಇರುವಂಥದ್ದನ್ನು ನನಗೆ ಕೊಟ್ಟಿದ್ದಾರೆ. ಮೋಸ್ಟ್ಲಿ ನೀವು if in case ಡಾಕ್ಟರ್ಸ್ಗೆ ಏನಾದರೂ ತೋರಿಸ್ಬೇಕು ಅಂದ್ಕೊಂಡ್ರೆ ನಿಮ್ಮ ಸ್ಕಿನ್ನ ಒಂದು ಇದ್ರ ಮೇಲೆ ನಿಮಗೆ ಹೆಚ್ಚು ಕಡಿಮೆ ಕೊಡ್ಬೋದು. ಆ್ಯಂಡ್ ಇನ್ನೊಂದೇನು ಅಂತಂದರೆ, ಇದು ನನಗೆ ಡಾಕ್ಟರ್ ರೆಕಮೆಂಡ್ ಮಾಡಿರೋದು. ನಾರ್ಮಲಿ ಎಲ್ಲರೂ ಯೂಸ್ ಮಾಡ್ಬೋದು, ಆದರೆ ಇದು ಅಪ್ಲೈ ಮಾಡಿದ ತಕ್ಷಣವೇ ಕಡಿಮೆ ಆಗಿಬಿಡುತ್ತೆ, ಇಮ್ಮಿಡಿಯೇಟ್ ರಿಸಲ್ಟ್ ಬರುತ್ತೆ ಅನ್ನೋದು ತಪ್ಪಾಗುತ್ತೆ. ಇಮ್ಮಿಡಿಯೇಟ್ ರಿಸಲ್ಟ್ ಬರೋಲ್ಲ, it takes time. So ನಿಧಾನಕ್ಕೆ ಕಡಿಮೆ ಆಗುತ್ತೆ. ಬೆಟರ್ ಅಲ್ವಾ ನಾವು ಕೈಯಿಂದ ಕಿವುಚಿ ಮಾರ್ಕ್ಸ್ ಮಾಡ್ಕೊಳ್ಳೋ ಬದಲು. ಸೊ ಇದು ಆಟೋಮೆಟಿಕ್ ನಿಧಾನಕ್ಕೆ ಅದೇ ಕಡಿಮೆ ಮಾಡುತ್ತೆ ಆ್ಯಂಡ್ ಮಾರ್ಕ್ಸ್ ಕೂಡ ರೆಡ್ಯೂಸ್ ಮಾಡುತ್ತೆ, pigmentation ಕೂಡ ನಿಧಾನಕ್ಕೆ ಅದು ರೆಡ್ಯೂಸ್ ಮಾಡುತ್ತೆ. ಆ್ಯಂಡ್ ಇದ್ರದ್ದು ಅಡ್ವಾಂಟೇಜಸ್ ಇಷ್ಟು. ಆ್ಯಂಡ್ ಡಿಸ್ಅಡ್ವಾಂಟೇಜಸ್ ಏನು ಹೇಳಬೇಕು ಅಂತಂದರೆ, ಒಂದು, ಸ್ಕಿನ್ನನ್ನು ತುಂಬ ಡ್ರೈ ಮಾಡಿಬಿಡುತ್ತೆ. ಕ್ರೀಮ್ ನೈಟ್ ಅಪ್ಲೈ ಮಾಡಿರ್ತೀವಿ, ಮಾರ್ನಿಂಗ್ ಎದ್ದು ಫೇಸ್ ವಾಶ್ ಮಾಡಿಕೊಂಡಾಗ ನಾವು ಕಂಪಲ್ಸರಿ ಮಾಯ್ಶ್ಚರೈಸರ್ ಅಪ್ಲೈ ಮಾಡ್ಕೋಬೇಕು. ಇದು ಆಕ್ವಾ ಸಾಫ್ಟ್ FC ಅಂತ ಇದು ಮಾಯ್ಶ್ಚರೈಸರ್ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನಮಗೆ ಜಾಸ್ತಿ ಆಯಿಲಿ ಆಯಿಲಿ ಇರಲ್ಲ ಆ್ಯಂಡ್ ಕೀಕಿ ಕೀಕಿ ಇರಲ್ಲ, ತುಂಬ ಚೆನ್ನಾಗಿದು ಬ್ಲೆಂಡ್ ಆಗಿಬಿಡುತ್ತೆ ಸ್ಕಿನ್ ಒಳಗಡೆ. ಸೊ ಇದು ಅಪ್ಲೈ ಮಾಡಿದಾದಮೇಲೆ ನೈಟ್ ಈ ಕ್ರೀಮನ್ನು ಅಪ್ಲೈ ಮಾಡಿ ಅಂತ ಹೇಳಿದರು ಅದ್ರ ಮೇಲೆ, because ಇದು ಸ್ಕಿನ್ನನ್ನು ಡ್ರೈ ಔಟ್ ಮಾಡಿಬಿಡುತ್ತೆ. ಸೊ ಸ್ಕಿನ್ ಜಾಸ್ತಿ ಡ್ರೈ ಆದಾಗ ಬ್ರೇಕ್ಔಟ್ಸ್ ಜಾಸ್ತಿ ಆಗುತ್ತೆ. ಸೊ ಹಾಗಾಗಿ ಡ್ರೈ ಆಗದೆ ಇರೋ ಥರ ನಾವು ನೋಡ್ಕೋಬೇಕು. ನನಗೆ ಡಾಕ್ಟರ್ ಯಾವ ಯಾವ ಕ್ರೀಮ್ ಬರೆದಿದ್ದಾರೋ ಎಲ್ಲನೂ ಹೇಳೋಕ್ಕಾಗಲ್ಲ, because ನನ್ನ ಸ್ಕಿನ್ ಮೇಲೆ ಅವರು ನನ್ನ ಸ್ಕಿನ್ನನ್ನು ನೋಡಿ ಅದ್ರ ಮೇಲೆ ಟ್ರೀಟ್ಮೆಂಟ್ ಬರ್ದಿರ್ತಾರಲ್ವ, ಸೊ ಯಾವುದು ರೆಗ್ಯುಲರಾಗಿ ಎಲ್ಲರೂ ಯೂಸ್ ಮಾಡ್ಬೋದು ಅದು ಮಾತ್ರ ನಾನು ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಸೊ ಒಂದು ಬಂದುಬಿಟ್ಟು Aqua Soft cream and next ಬಂದುಬಿಟ್ಟು ಇದು. ಇನ್ನೊಂದು ಮುಖ್ಯವಾಗಿ ನಾವು ಫೇಸ್ಗೆ ಏನೇನು ಅಪ್ಲೈ ಮಾಡ್ತೀವೋ ಅದ್ರ ಜೊತೆಯಲ್ಲಿ ನಾವು ಇನ್ಹೇಲ್, ಲೈಕ್ ನಾವು ಏನು ತೊಗೋತೀವಿ, ಫುಡ್ ಏನು ತೊಗೋತೀವಿ ಅನ್ನೋದು ಕೂಡ ನಮಗೆ ಇಲ್ಲಿ ಇಂಪಾರ್ಟೆಂಟ್ ಆಗುತ್ತೆ. ಜಾಸ್ತಿ ಆಯ್ಲಿ ಫುಡ್ಡನ್ನು ಅವಾಯ್ಡ್ ಮಾಡಿ Pimple ಆಗೋರು. ಜಾಸ್ತಿ ಜಂಕ್ ಫುಡ್, ಆಯ್ಲಿ ಅಂದರೆ ಲೈಕ್ ಚಿಪ್ಸಿಂದ ಹಿಡಿದು ನಾವು ಕಚೋರಿ, ಸಮೋಸ, ಪಾನಿಪುರಿ ಏನೇನು ತಿಂತೀವಲ್ವೋ ಆಯಿಲಲ್ಲಿ ಕುಕ್ ಮಾಡಿರೋ ಫುಡ್ಸ್ ಎಲ್ಲ ಅವಾಯ್ಡ್ ಮಾಡಿ. ಆ್ಯಂಡ್ ನಾವು ನೀರು ಜಾಸ್ತಿ ಕುಡಿಬೇಕು, ಲೈಕ್ ಒಂದು 2 ಲೀಟರ್ಸ್ 3 ಲೀಟರ್ಸ್ ಅಷ್ಟು ವಾಟರ್ ಪರ್ ಡೇ ಕುಡಿಬೇಕಾಗತ್ತೆ. ಆ್ಯಂಡ್ ಈ ಡಸ್ಟ್ ಅನ್ನೋದು Pimple ಜೊತೆ ಸೇರಿಕೊಂಡಾಗ ಅಥವಾ ಓಪನ್ ಪೋರ್ಸಲ್ಲಿ ಸೇರಿಕೊಂಡಾಗ ಸೊ ನಮ್ಮ ಸ್ಕಿನ್ ಅನ್ನೋದು ಆಟೋಮೆಟಿಕ್ ಎನಿ ಡಸ್ಟನ್ನು ಹೊರಗೆ ಹಾಕೋಕ್ಕೆ ಟ್ರೈ ಮಾಡ್ತಿರುತ್ತೆ. ನಮ್ಮ ಬಾಡಿನೇ ಆ ಬಾಡಿಗೆ ಏನು ಅವಶ್ಯಕತೆ ಇಲ್ವೋ ಅದನ್ನು ಹೊರಗೆ ಹಾಕೋಕ್ಕೆ ಟ್ರೈ ಮಾಡುತ್ತೆ. ಸೊ ನಮ್ಗೆ ಬೇಕಾಗದೇ ಇರುವಂತಹ ಆಯಿಲ್ ಆಗಿರ್ಬೋದು ಇವೆಲ್ಲನೂ ಕೂಡ Pimple ರೂಪದಲ್ಲೇ ಹೊರಗೆ ಬರುತ್ತೆ. ಆ್ಯಂಡ್ ಈ ಡಸ್ಟ್ ಇದೆಲ್ಲ ಕೂಡ Pimple ರೂಪದಲ್ಲೇ ಹೊರಗೆ ಬರೋದು. ಸೊ ಹಾಗಾಗಿ ನಮ್ಮ ಸ್ಕಿನ್ಗೆ ತೊಂದರೆ ಆಗದೇ ಇರೋ ಥರ ನಾವು ನೋಡ್ಕೋಬೇಕು. Daily 3 to 4 times face wash ಮಾಡಬೇಕಾಗುತ್ತೆ. ಇದಾಗಿತ್ತು ಇವತ್ತಿನ ವಿಡಿಯೋ. I hope ನಿಮ್ಮೆಲ್ಲರಿಗೂ ಕೂಡ ಅರ್ಥ ಆಯಿತು ಅಂತ ಭಾವಿಸ್ತಾ ಇದ್ದೀನಿ. ಆ್ಯಂಡ್ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅನಿಸಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ನಾಳೆ ಮತ್ತೆ ಒಳ್ಳೆ ವಿಡಿಯೋ ಜೊತೆ ಸಿಗ್ತೀನಿ, ಯೂಸ್ಫುಲ್ ಆದ ವಿಡಿಯೋ ಜೊತೆ ಸಿಗ್ತೀನಿ. Until then, bye.